ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಶುಭ. ಸೊ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಬನ್ನಿ ಇವತ್ತು ನಮ್ಮ ವಿಡಿಯೋ ಒಂದನ್ನು ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ಏನು ವಿಷಯ ಅಂತ ನೀವು ತಮ್ಮನೇಲಲ್ಲೇ ನೋಡಿರ್ತೀರ ವೀಕ್ಷಕರೇ. ಸೊ ಏನಂದರೆ, ರಿಟೈರ್ಡ್ ಎಂಪ್ಲಾಯಿಗಳಿಗೆ, ಗೌರ್ಮೆಂಟ್ ಎಂಪ್ಲಾಯಿಗಳಿಗೆ ಏನು ಸ್ಕೀಮ್ನ ಮಾಡಿದ್ದಾರೆ, ಅದು ಯಾವ ಥರ ಪ್ರಯೋಜನ ಏನು, ಅದು ರಿಟೈರ್ಮೆಂಟ್ ಆದಮೇಲೆ ಅದು ಯಾವ ಥರ ಹೆಲ್ಪ್ ಆಗುತ್ತೆ, ಅದು ಹೆಲ್ತ್ ಕೇರ್ ಯೂನಿಟ್ ಬಗ್ಗೆ, ಸೊ ಹೆಲ್ತಿಂದ ಯಾವ ಥರ ಹೆಲ್ ಹೆಲ್ಪ್ ಮಾಡ್ತಾರೆ ಅಂತ ಪೂರ್ತಿ ವಿಡಿಯೋನ ತಿಳ್ಕೊಳ್ಳೋಣ. ಸೊ ನಿಮ್ಗೆ ಅರ್ಥ ಆಗಬೇಕು ಅಂದರೆ ಏನು ಮಾಡಬೇಕು ಹೇಳಿ, ಪೂರ್ತಿ ವಿಡಿಯೋ ನೋಡಬೇಕು, ಸ್ಕಿಪ್ ಮಾಡಬೇಡಿ ಎಲ್ಲೂ. ಸೊ ಅರ್ಥ ಆಗಲ್ಲ, ಅರ್ಧಂಬರ್ಧ ಅರ್ಥ ಆಗುತ್ತೆ. ಸೊ ಫುಲ್ ಕಂಟಿನ್ಯೂಸ್ ಆಗಿ ನೋಡಿ, ನಿಮ್ಗೇನು ಅಂತ ನಿಮಗೆಲ್ಲ ಡೀಟೇಲ್ ಆಗಿ ಮಾಹಿತಿ ಕೊಡ್ತೀನಿ ಇದ್ರ ಬಗ್ಗೆ. ಸೊ ರಿಟೈರ್ಡ್ ಎಂಪ್ಲಾಯಿಗಳಿಗೆ ಒಂದು ಸ್ಕೀಮ್ನ ಸ್ಟಾರ್ಟ್ ಮಾಡಿದ್ದಾರೆ, ಅದು ಸಂಧ್ಯಾ ಕಿರಣ ಯೋಜನಾ ಅಂತ. ಇದು ಏನಂದರೆ cashless treatment for health. So ಯಾರ್ಯಾರು ರಿಟೈರ್ ಆಗಿದ್ದಾರೆ ಗೌರ್ಮೆಂಟ್ ಎಂಪ್ಲಾಯಿ ಆಗಿ, ಅವ್ರು ಕೆಲಸ ಮಾಡಿ ಅವ್ರಿಗೆ ಸಿಕ್ಸ್ಟಿ ಪ್ಲಸ್ ಇಯರ್ಸ್ ಆದಮೇಲೆ ಯಾರಿಗೆ ರಿಟೈರ್ ಆಗಿರುತ್ತೆ ಅವ್ರಿಗೆ ಈ ಯೋಜನೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಒಂದು ಯೋಜನೆ ಸ್ಟಾರ್ಟ್ ಮಾಡಿದ್ದಾರೆ. ಏನಿಲ್ಲ ವೀಕ್ಷಕರೇ, ಇದು ಏನಂದರೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ಗೋಸ್ಕರ ರಿಟೈರ್ಡ್ ಎಂಪ್ಲಾಯಿಗಳಿಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಮಾಡಬೇಕು. ಹಾಸ್ಪಿಟಲ್ಗೆ ಹೋದಾಗ ದುಡ್ಡು ಕಟ್ಟಿ ಆಮೇಲೆ ಟ್ರೀಟ್ಮೆಂಟ್ ತೊಗೊಳ್ಳೋ ಥರ ಮಾಡಬಾರ್ದು, ಯಾವುದಾದ್ರೂ ಕ್ವಿಕ್ಕಾಗಿ ಅವ್ರಿಗೆ ಏನು ಅಂತ ನೋಡಬೇಕು ಅಂತ ಒಂದು ಯೋಜನೆಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಇದು ಒಂದು ಸ್ಮಾಲ್ ಸ್ಕೇಲಲ್ಲಿ ಸ್ಟಾರ್ಟ್ ಆಗ್ತಾ ಇದೆ, ಅಂದರೆ ಸ್ವಲ್ಪ ಏರಿಯಾಗಳಲ್ಲಿ ಮಾತ್ರ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇದು ಸಕ್ಸಸ್ಫುಲ್ ರೇಟ್ ಹೆಂಗಿದೆ ಅಂತ ನೋಡಿಕೊಂಡು ಎಲ್ಲ ಓವರ್ ಆಲ್ ಸ್ಟೇಟ್, ಕರ್ನಾಟಕ ಸ್ಟೇಟಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಸೊ ಇದು ಬರೀ ತ್ರೀ ಮಂತ್ಸ್ಗಷ್ಟೇ ಇವಾಗ ಸ್ಟಾರ್ಟ್ ಮಾಡ್ತಾರೆ. ಯಾಕೆ ಅಂದರೆ ಹೇಗೆ ನಡೆಯುತ್ತೆ, ಇದರಿಂದ ಏನು ಥರ ಬೆನಿಫಿಟ್ಸ್ ಆಗ್ತಿದೆ, ಬೆನಿಫಿಟ್ಸ್ ಆಗ್ತಿದೆಯೋ ಇಲ್ವೋ ಫಸ್ಟ್ ಆಫ್ ಆಲ್ ರಿಟೈರ್ಡ್ ಆದವ್ರಿಗೆ, ಇಲ್ಲ ಏನಾದರೂ ಪ್ರೆಷರ್ ಆಗ್ತಿದೆಯಾ, ಫೈನಾನ್ಷಿಯಲ್ ಪ್ರೆಷರ್ ಆಗ್ತಿದೆಯಾ, ಇಲ್ಲಾಂದರೆ ಗೌರ್ಮೆಂಟ್ ಅವ್ರಿಗೆ ಏನಾದರೂ ಪ್ರೆಷರ್ ಆಗ್ತಿದೆಯಾ ಇದ್ರ ಬಗ್ಗೆ ಅಂತ ತಿಳ್ಕೊಳ್ಳೋಕ್ಕೆ ಅಂತ ಈ ಸ್ಕೀಮ್ನ ಸ್ಟಾರ್ಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ಇನ್ನೂ ಡೀಟೇಲಾಗಿ ಹೇಳ್ತೀನಿ, ಏನು ಏಮ್ಸು, ಏನಿದ್ರ ಬೆನಿಫಿಟ್ ಏನು ಅಂತೆಲ್ಲ ಡೀಟೇಲಾಗಿ ಹೇಳ್ತೀನಿ. ಸೊ ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ, ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ರೆ ನನ್ನ ವೀಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ that ನಮಗೂ ಒಂದು ಪ್ರೋತ್ಸಾಹ ಬರುತ್ತೆ, ಇದನ್ನು ಮಾಡಬೇಕು, ಈ ಥರ ವಿಷಯಗಳನ್ನ ಜಾಸ್ತಿ ಮಾಡಬೇಕು ಅಂತ. ನಿಮ್ಗೇನಾದರೂ ಇಷ್ಟ ಆದರೆ ಲಾಸ್ಟಲ್ಲಿ ಲೈಕು ಮತ್ತು ಕಮೆಂಟು ಹಾಕಿ ನಿಮ್ಮದು ನನ್ನ ವೀಡಿಯೋ ಬಗ್ಗೆ. ಓಕೆ, ಸೊ ಈ ಯೋಜನೆಯ ಇಂಪಾರ್ಟೆನ್ಸ್ ಏನು, ಮಹತ್ವ ಏನು, ಮತ್ತು ಏನು ಏನು ಮೈಂಡಲ್ಲಿ ಇಟ್ಕೊಂಡು ಮಾಡಿದ್ದಾರೆ ಅಂತ ನಾನು ನಿಮಗೆ ಹೇಳ್ತೀನಿ ಬನ್ನಿ ಒಂದೊಂದಾಗೆ. ಹೆಲ್ತ್ ಪ್ರಾಬ್ಲಮ್ಸ್ ಅನ್ನೋದು ರಿಟೈರ್ಮೆಂಟ್ ಆದಮೇಲೆ ಕಾಮನ್ ಎಲ್ಲರಿಗೂ, ಮನುಷ್ಯರಿಗೆ. ಒಂದು ಹೆಂಗಸರಿಗೆ ಫಾರ್ಟಿ ಪ್ಲಸ್ ಬರುತ್ತೆ, ಗಂಡಸರಿಗೆ ಸಿಕ್ಸ್ಟಿ ಪ್ಲಸ್ ಸ್ಟಾರ್ಟ್ ಆಗುತ್ತೆ, ಬೆನ್ನು ನೋವು, ಮಂಡಿ ನೋವು, ಕೈಕಾಲು ನೋವು ಅನ್ನೋದು. ಸೊ ಬಟ್ ಈ ಇಂಥ ಟೈಮಲ್ಲಿ ಟ್ರೀಟ್ಮೆಂಟ್ಗೆ ಅಂತ ಹೋದಾಗ ಮೆಡಿಕಲ್ ಎಕ್ಸ್ಪೆನ್ಸಸ್ ಅನ್ನೋದು ತುಂಬ ಜಾಸ್ತಿ ಆಗಿದೆ. ಹಾಸ್ಪಿಟಲ್ಗೆ ಹೋಗಿ ಅಲ್ಲಿ ಹಾಸ್ಪಿಟಲ್ ಒಂದ್ಸಲಿ ಅಡ್ಮಿಟ್ ಆದರೆ ಒನ್ ಲ್ಯಾಕ್ ಇಲ್ದೇ ಯಾವ ಥರನೂ ಟ್ರೀಟ್ಮೆಂಟು ಆಗಲ್ಲ. ಸೊ ಇದಕ್ಕೇ ಇವರು ಈ ಸಂಧ್ಯಾ ಯೋ ಕಿರಣ ಯೋಜನೆ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಯೋಜನೆಯಲ್ಲಿ ಏನು ಅಂತ ಅಂದರೆ, ಈ ಸ್ಕೀಮಲ್ಲಿ ಏನು ಅಂತ ಅಂದರೆ, ಟ್ರೀಟ್ಮೆಂಟ್ ತೊಗೋಬೋದು, ಕ್ವಾಲಿಟಿ ಟ್ರೀಟ್ಮೆಂಟ್ ತೊಗೋಬೋದು, ಯಾವುದೇ ಥರ ಕ್ಯಾಶ್ ಟ್ರಾನ್ಸಾಕ್ಷನ್ಸ್ ಆಗದೇ ಕ್ವಾಲಿಟಿ ಟ್ರೀಟ್ಮೆಂಟ್ ತೊಗೋಬೋದು, ಆಯಿತಾ. ಇನ್ಸ್ಟೆಡ್ ಆಫ್ ಟ್ರೇ ಟ್ರೀಟ್ಮೆಂಟು ಬರೀ ಸಬ್ಮಿಟ್ ಮಾಡಿ ಬಿಲ್ಸ್ನ ಆಮೇಲೆ ಟ್ರೀಟ್ಮೆಂಟ್ ತೊಗೋತೀವಿ ಅನ್ನೋ ಬದಲು ಹೋಗಿ ಅಡ್ಮಿಟ್ ಆದರೆ ಗೌರ್ಮೆಂಟು ಮತ್ತು ಹಾಸ್ಪಿಟಲ್ಸ್ ಅವರು ಲಿಂಕ್ ಮಾಡ್ಕೊಂಡಿರ್ತಾರೆ. ಇವಾಗ ನಾವು ಹಿಂಗೆ ಇನ್ಶೂರೆನ್ಸನ್ನ ಲಿಂಕ್ ಮಾಡಿಕೊಂಡು ನಾವು ನಮಗೆ ಬೇಕಾದ ಹಾಸ್ಪಿಟಲ್ಸಿಗೆ ಹೋಗ್ತೀವಿ, ಅದೇ ಥರ ಈ ಸ್ಕೀಮು ಬರೀ ಗೌರ್ಮೆಂಟ್ ಅಫಿಷಿಯಲ್ಸ್ಗೆ ಅಷ್ಟೇ ಮತ್ತು ಗೌರ್ಮೆಂಟ್ ಎಂಪ್ಲಾಯೀಸಿಗೆ ಮಾತ್ರ. ಅವ್ರೇನಂದರೆ ಹಾಯಾಗಿ ಹೋಗಿ ಟ್ರೀಟ್ಮೆಂಟ್ ತೊಗೊಂಡು ಬರ್ಬೋದು. ಕ್ಯಾಶ್ಲೆಸ್ ಟ್ರೀಟ್ಮೆಂಟು ಕ್ವಾಲಿಟಿಯಾಗಿ ಕೊಡ್ತಾರೆ, ಆಯಿತಾ? ಸೊ ಹಾಗಾಗಿ ಏನಂದರೆ ಇದರಿಂದ ದುಡ್ಡಿನ ಯೋಚನೆನೂ ಬರಲ್ಲ. ಓ ನಮ್ಮ ಹತ್ರ ದುಡ್ಡಿಲ್ಲಪ್ಪ, ಹೋಗಿ ಟ್ರೀಟ್ಮೆಂಟ್ ತೊಗೊಳಕ್ಕಾಗಲ್ಲ, ಇಲ್ಲ ಅಷ್ಟು ನಾವು ಕಟ್ಟೋಕ್ಕಾಗಲ್ಲ ಬಿಲ್ಲು ಅನ್ನೋ ಯೋಚನೆನೂ ಬರಲ್ಲ. ಮತ್ತು ಹಾಯಾಗಿ ನೀವು ಟ್ರೀಟ್ಮೆಂಟ್ನ ಇಮ್ಮಿಡಿಯೇಟಾಗೂ ಮಾಡಿಸ್ಕೋಬೋದು. ಯಾವ ಥರ ಟ್ರೀಟ್ಮೆಂಟ್, ಒಂದು ಚಿಕ್ಕ ಟ್ರೀಟ್ಮೆಂಟ್ ಆದರೂ ಪರವಾಗಿಲ್ಲ, ಎಷ್ಟೇ ದೊಡ್ಡ ಟ್ರೀಟ್ಮೆಂಟ್ ಆದರೂ ಪರವಾಗಿಲ್ಲ, ಹಾಯಾಗಿ ಹೋಗಿ ನೀವು ಮಾಡಿಸ್ಕೋಬೋದು ಟ್ರೀಟ್ಮೆಂಟ್ನ. ಮತ್ತು ಇನ್ ಪೇಷಂಟ್ ಆಗು ಹೋಗ್ಬೋದು, ಇಲ್ಲ ಔಟ್ ಪೇಷಂಟ್ ಡಿಪಾರ್ಟ್ಮೆಂಟಲ್ಲಾದರೂ ಹೋಗಿ ಹಾಯಾಗಿ ತೊಗೋಬೋದು ಟ್ರೀಟ್ಮೆಂಟ್ನ. ಓಕೆ, ಸೊ ಹೇಳ್ದಂಗೆ ಇದು ಮೂರು ತಿಂಗಳು ಅಷ್ಟೇ ಇದು ನಡೆಯುತ್ತೆ. ಸ್ಮಾಲ್ ಸ್ಕೇಲಲ್ಲಿ ನಡೀತಿದೆ, ಕೆಲವು ಏರಿಯಾಗಳಲ್ಲಿ ಮಾತ್ರ ನಡೀತಾ ಇದೆ. ಮತ್ತು ಇನ್ನೊಂದು ಏನಂದರೆ, ಗೌರ್ಮೆಂಟ್ ಎಂಪ್ಲಾಯಿ ಆಗಿದ್ದಾಗ ಕೆ ಎ ಎಸ್ ಎಸ್ ಅಂತ ಒಂದು ಯೋಜನೆ ಇದೆ, ಅಂದರೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನಾ ಅಂತ. ಸೊ ಅಲ್ಲೇನಂದರೆ ನೀವು ಅಲ್ಲಿ ವರ್ಕ್ ಮಾಡ್ತಿರ್ತೀರ, ಇನ್ನೂ ರಿಟೈರ್ ಆಗಿಲ್ಲ, ವರ್ಕ್ ಮಾಡ್ತಿದ್ದಾಗ ಅಲ್ಲೂ ಅಷ್ಟೇ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಅನ್ನೋದು ಸ್ಟಾರ್ಟ್ ಮಾಡಿದ್ದಾರೆ. ನಿಮಗೆ ಅದ್ರ ಬಗ್ಗೆ ಗೊತ್ತಿರತ್ತೆ, ಗೌರ್ಮೆಂಟ್ ಎಂಪ್ಲಾಯೀಸ್ ಯಾರ್ಯಾರು ಇರ್ತೀರ ಅದ್ರ ಬಗ್ಗೆ ಮೇಜರಾಗಿ ನಿಮಗೆ ಇನ್ಫಾರ್ಮೇಷನ್ ಎಲ್ಲರಿಗೂ ಗೊತ್ತಿರತ್ತೆ. ಕ್ಯಾಶ್ಲೆಸ್ ಟ್ರೀಟ್ಮೆಂಟಲ್ಲಿ ಏನಾಗುತ್ತೆ, ಐದು ಲಕ್ಷ ತನಕನೂ ನೀವು free treatment ತೊಗೋಬೋದು ಅಂತ ಮಾಡಿರ್ತಾರೆ. ಯಾರ್ಯಾರಿಗೆ ಈ ಸೆಮಿ ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿಗೆ ಮತ್ತು ಗ ಪರ್ಮನೆಂಟ್ ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿಗೆ ಮತ್ತು ಔಟ್ಸೋರ್ಸ್ ಯಾರು ಬೇರೆ ಕಾಂಟ್ರಾಕ್ಟ್ ಎಂಪ್ಲಾಯೀಸ್ಗಳಿರ್ತಾರಲ್ಲ, ಒಂದಷ್ಟು ತಿಂಗಳಷ್ಟೇ ಇವರು ಕೆಲಸ ಮಾಡೋದು, ಒಂದು ವರ್ಷ ಇಲ್ಲ ಹದಿನೈದು ತಿಂಗಳು ಅಥವಾ ಒಂದೂವರೆ ವರ್ಷ ಇಲ್ಲ ಮೂರು ತಿಂಗಳು ಅಂತೆಲ್ಲ ಸ ಮಾಡ್ತಿರ್ತಾರಲ್ಲ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ. ಸೊ ಅವ್ರಿಗೂ ಎಲ್ಲ ಈ ಐದು ಲಕ್ಷ ತನಕ ಏನಂತಾರೆ, ಐದು ಲಕ್ಷ ತನಕ ಟ್ರೀಟ್ಮೆಂಟ್ ಫ್ರೀ ಅಂತ ಸಿಗತ್ತೆ ಕೆ ಎ ಎಸ್ ಎಸ್ ಸ್ಕೀಮಿಂದ. ಸೊ ಅದೇ ಥರ ಇವಾಗ ರಿಟೈರ್ ಆದವ್ರಿಗೂ ಹೀಗೆ ಸ್ಟಾರ್ಟ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕೆ ಹೆಸರು ಸಂಧ್ಯಾ ಕಿರಣ ಯೋಜನೆ ಅಂತ. ಈ ಸ್ಕೀಮು ರಿಟೈರ್ ಆದವ್ರಿಗೆ ಮಾತ್ರ ಸಲ್ಲಿಸೋದು. ಸೊ ಏನಕ್ಕೆ ರಿಟೈರ್ ಆದವ್ರಿಗೆ ಅಂದರೆ, ಅವರು ಕೆಲಸ ಮಾಡ್ತಿದ್ದಾಗ ಅವರು ತುಂಬಾ ಹೆಲ್ಪ್ ಮಾಡಿರ್ತಾರೆ. ಇವಾಗ ಸ್ಟೇಟ್ ಡೆವಲಪ್ಮೆಂಟ್ಗೆ ಅವ್ರ ಸರ್ವೀಸಲ್ಲಿ ಅವರು ಮಾಡಿರ್ತಾರೆ, ಕೆಲಸ ಮಾಡಿರ್ತಾರೆ. ಸೊ ಹಾಗಾಗಿ ಅವ್ರಿಗೆ ರಿಟೈರ್ಮೆಂಟ್ ಆದಾಗ ಒಂದು ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಒಂದು ಟ್ರೀಟ್ಮೆಂಟ್ನ ಕೊಡಿಸ್ಬೇಕು, ಅವ್ರು ನಮಗೋಸ್ಕರ ದುಡಿದಾರೆ, ಸೊ ಅವ್ರಿಗೆ ನಾವು ವಾಪಸ್ ಮಾಡಬೇಕು ಅಂತ ಕರ್ನಾಟಕ ಗೌರ್ಮೆಂಟ್ ಅವರು ಇದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಇವಾಗ ತಾನೆ. ಏನಂದರೆ ನಾನು ಮುಂಚೆನೇ ಹೇಳ್ದಂಗೆ ಇದು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಆಗಿರುತ್ತೆ, ಡೈರೆಕ್ಟಾಗಿ ಟೈಅಪ್ ಆಗಿರುತ್ತೆ ನಿಮ್ಮ ಆಫೀಸ್ ಎಂಪ್ಲಾಯೀಸ್ ಜೊತೆ, ರಿಟೈರ್ಡ್ ಎಂಪ್ಲಾಯೀಸ್ ಜೊತೆ ಮತ್ತು ಗೌರ್ಮೆಂಟ್ ಅವ್ರ ಜೊತೆ ಡೈರೆಕ್ಟಾಗಿ ಟೈಅಪ್ ಆಗಿರುತ್ತೆ. ಸೊ ನೀವು ಯಾವುದೇ ಥರ ಕ್ಯಾಶು ಕೊಡಬೇಕಾಗಿಲ್ಲ. ಮತ್ತು ಕ್ಲಿಯರಾಗಿ ಇನ್ಫಾರ್ಮೇಷನ್ ಮುಂಚೆ ಮುಂಚೆನೇ ಕೊಟ್ಟಿರ್ತಾರೆ, ಎಷ್ಟು ಆಗತ್ತೆ ಏನು ಅಂತೆಲ್ಲ ಡೀಟೇಲ್ ಕೊಟ್ಟಿರ್ತಾರೆ. ಸೊ ನೀವು ಇಮ್ಮಿಡಿಯೇಟಾಗಿ ನೀವು ಸ್ಟಾರ್ಟ್ ಮಾಡ್ಕೋಬೋದು. ನಿಮ್ಗೆ ಯಾವುದೇ ಥರ ಸರ್ಜರಿಗಳಿರಲಿ ಏನೇ ಇರಲಿ ನೀವು ಹಾಯಾಗಿ ಅಡ್ಮಿಟ್ ಆಗಿ ಮಾಡಿಸ್ಕೋಬೋದು. ಇದು ಯಾವ್ಯಾವ ಥರ ಪೇಷಂಟ್ಗೆ, ಇನ್ಪೇಷಂಟ್ಗೂ ಆಗುತ್ತೆ, ಎಮರ್ಜೆನ್ಸಿ ಟ್ರೀಟ್ಮೆಂಟ್ಸ್ಗಳಿಗೂ ಆಗುತ್ತೆ, ಮತ್ತು ಯಾವುದೇ ಥರ ಸರ್ಜರೀಸ್ ಏನಾದರೂ ಮಾಡಿಸ್ಕೋಬೇಕಂದ್ರೆ ಎಲ್ಲದಕ್ಕೂ ಆಗುತ್ತೆ. ಸೊ ಫೈವ್ ಲ್ಯಾಕ್ಸ್ ತನಕನೂ ಇರುತ್ತೆ ಫ್ರೀ, ನಿಮಗೆ ದುಡ್ಡು ಇಲ್ಲದೇ ಫ್ರೀ ಉಚಿತ ಸೇವೆ ಅನ್ನೋದು ಒಂದು ಇರುತ್ತೆ ರಿಟೈರ್ಮೆಂಟ್ ಒಳಗೆ. ಮತ್ತು ಇದೇನಂದರೆ, ಇದು ಏನಪ್ಪ ಗೌರ್ಮೆಂಟ್ ಹಾಸ್ಪಿಟಲ್ಸ್ಗೆ ಹೋಗಿ ಮಾಡಿಸ್ಕೋಬೇಕಾ ಅಂತ ಅಂದರೆ ಇಲ್ಲ, ಇದು ಎಷ್ಟೊಂದು ಪ್ರೈವೇಟ್ ಹಾಸ್ಪಿಟಲ್ಸ್ಗೂ ಟೈಅಪ್ ಮಾಡ್ಕೊಂಡಿದ್ದಾರೆ. ಸೊ ಟೈಅಪ್ ಆಗಿರೋ ಪ್ರೈವೇಟ್ ಹಾಸ್ಪಿಟಲ್ಸ್ ಲಿಸ್ಟ್ ಅವ್ರು ನಿಮಗೆ ಕೊಡ್ತಾರೆ. ನೀವೇನಾದರೂ ಇದನ್ನು ಮಾಡಿಸ್ಕೋಬೇಕು ಅಂತ ಏನಾದರೂ ಅಪ್ಲೈ ಮಾಡಿದಾಗ ನಿಮಗೆ ಅವರು ಲಿಸ್ಟ್ ಕೊಡ್ತಾರೆ. ಸೊ ಇಷ್ಟು ಹಾಸ್ಪಿಟಲ್ಸ್ ಇದೆ ನೋಡಿ ಈ ಏರಿಯಾದಲ್ಲಿ, ಸೊ ಈ ಹಾಸ್ಪಿಟಲ್ಸ್ಗೆ ನೀವು ಹೋಗ್ಬೋದು ಅಂತ ಹೇಳಿದಾಗ ನಿಮ್ಮ ಮನೆ ಹತ್ತಿರ ಯಾವ ಹಾಸ್ಪಿಟಲ್ಸ್ ಇರುತ್ತೆ ಅದಕ್ಕೆ ಹಾಯಾಗಿ ಹೋಗಿ ಟ್ರೀಟ್ಮೆಂಟ್ನ ತೊಗೋಬೋದು. ಓಕೆ, ಸೊ ಇದು ಏನಕ್ಕೆ ಕೊಡ್ತಾ ಇದ್ದಾರೆ ಅಂದರೆ, ಇದು ಒಂದು ಒಳ್ಳೆಯ ಜೀವನ, ಗೌರವಾನ್ವಿತ ಜೀವನ ಕೊಡಬೇಕು ರಿಟೈರ್ಡ್ ಆಗಿರೋರಿಗೆ, ಆಯಿತಾ? ಸೊ ಒಳ್ಳೆಯ ಜೀವನ ಕೊಡಬೇಕು ಅವ್ರಿಗೆ. ಒಂದು ಅಯ್ಯೋ ನಮ್ಮ ಹತ್ರ ದುಡ್ಡಿಲ್ಲ, ಪೆನ್ಷನ್ ದುಡ್ಡಲ್ಲಿ ನಮಗೆ ಮಾಡೋಕ್ಕಾಗಲ್ಲ, ನಮ್ಮ ಟ್ರೀಟ್ಮೆಂಟ್ ತೊಗೊಳಕ್ಕಾಗಲ್ಲ ಅಂತ ಯೋಚನೆನೇ ಬರಬಾರ್ದು ಅಂತ ಈ ಯೋಜನೆ ಒಂದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ ನೋಡಿ, ಇದೇ ನಮ್ಮ ವಿಡಿಯೋ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಪುಟ್ಟ ಲೈಕ್ ಕೊಡಿ. ನಿಮಗೆ ಇದೇ ಥರ ಏನಾದರೂ ವಿಡಿಯೋಗಳು ಬೇಕಂದರೆ ನನಗೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡು, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, thank you.